ನಮಸ್ಕಾರ, ನಾನು ಶೋಭಾ. ಕುದಿಯೋ ನೀರೊಳಗಡೆ ENO ಹಾಕಿ ನೋಡಿ ಶಾಕ್ ಆಗ್ತೀರಿ. ಉಪ್ಪಿನಕಾಯಿ ಆಗೋಗಿದ ತಕ್ಷಣ ಬಾಟಲ್ ಕ್ಲೀನ್ ಮಾಡ್ಕೊಳ್ಳೋದೇ ಕಷ್ಟ ಅನ್ಕೊತೀವಲ್ಲ, ತುಂಬ ಅಂಟಂಟು ಆಯಿಲ್ ಇರುತ್ತೆ, ಮತ್ತು ಕೈ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದು ಈಸಿ ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ನೀವು ಸ್ವಲ್ಪ ಬಿಸಿ ಇರೋ ನೀರನ್ನು ಫುಲ್ ಬಾಟಲ್ ಹಾಕ್ಕೊಬಿಡ್ಬೇಕು. ಮತ್ತು ನ್ಯೂಸ್ ಪೇಪರ್ ಆಗಲಿ, ಇಲ್ಲ ಮಕ್ಕಳದು ನೋಟ್ಸ್ ಬುಕ್ಸ್ ಪೇಪರ್ ಇರುತ್ತಲ್ಲ, ಇಲ್ಲ ಟಿಶ್ಯೂ ಪೇಪರ್ ಬೇಕಾದರೂ ತಗೋಬೋದು. ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಬಿಟ್ಟು ಬಾಟಲ್ ಒಳಗೆ ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಡಿ. ಮುಚ್ಚಳ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಿಂಗೆ ಶೇಕ್ ಮಾಡ್ತಾ ಇರಬೇಕು. ಒಂದು ಸ್ವಲ್ಪ ಹೊತ್ತು ಹಿಂಗೆ ಮಾಡಿದ್ದೀರಂದರೆ ಅದಕ್ಕೆ ಇರೋ ಆಯಿಲು ಅಂಟೆಲ್ಲ ನೀಟಾಗಿ ಬಂದುಬಿಡುತ್ತೆ. ನಿಮಗೆ ಯಾವುದೇ ಬ್ರಷ್ ಆಗಲಿ ನಾರು ಏನೂ ಬೇಕಾಗಿಲ್ಲ. ಇದು ತುಂಬಾ ಈಸಿ ಟ್ರಿಕ್ಸು, ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಬಾಟಲ್ದು ಮುಚ್ಚಳ ತೆಗೆದು ನಾನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಪೇಪರ್ ಹಾಕಿರ್ತೀವಲ್ಲ, ಆ ಪೇಪರ್ಗೆಲ್ಲ ಮೆತ್ಕೊಬಿಡುತ್ತೆ, ಎಕ್ಸ್ಟ್ರಾ ಆಯಿಲೆಲ್ಲ ಮೆತ್ಕೊಬಿಟ್ಟು ಬಂದುಬಿಡುತ್ತೆ. ನೋಡಿ, ಪೇಪರ್ ತೋರಿಸ್ತಾ ಇದ್ದೀನಿ, ಆಯಿಲೆಲ್ಲ ಅದಕ್ಕೆ ಮೆತ್ಕೊಬಿಟ್ಟಿದೆ. ಮತ್ತು ಚೆನ್ನಾಗಿರೋ ನೀರಲ್ಲಿ ಒಂದು ಸತಿ ವಾಶ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ನೀವು ಇದನ್ನು ಬಳಸ್ಕೋಬೋದು. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ಕುಟ್ಟಣಿಗೆ ಕಲ್ಲು ತಗೊಂಡಿದ್ದೀನಿ. ಒಂದು ಎರಡು ಬೆಳ್ಳುಳ್ಳಿ ಬಿಡಿಸ್ಕೊಂಡಿರೋದು, ಬೆಳ್ಳುಳ್ಳಿ ಎಸ್ಲು ಕುಟ್ಟಣಿಗೆ ಒಳಗಡೆ ಹಾಕ್ಕೊಂಡು ಒಂದು ಚೂರು ಜೀರಿಗೆ ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಒಂದು ಎರಡು ಎಲೆ, ಹಸಿದೇ ಎಲೆ ಹಾಕ್ಕೊಳ್ಳಿ. ಖಾರದ ಪುಡಿ ಒಂದು ಸ್ವಲ್ಪ, ಮತ್ತು ಹುಣಸೆ ಹಣ್ಣು ಒಂದು ಸ್ವಲ್ಪೇ ಸ್ವಲ್ಪ ತೋರಿಸ್ತೀನಿ ನೋಡಿ, ಒಂಚೂರು ಹುಣಸೆ ಹಣ್ಣು. ಉಪ್ಪು ಕಲ್ಲುಪ್ಪಾದರೂ ತಗೋಬೋದು, ಪುಡಿ ಉಪ್ಪಾದರೂ ತಗೊಳ್ಳಿ. ಕುಟ್ಟು ಬಿಡ್ಬೇಕು ಚೆನ್ನಾಗಿ, ಕುಟ್ಟಣಿಗೆ ಕಲ್ಲಲ್ಲಿ ಚೆನ್ನಾಗಿ ಕುಟ್ಬಿಟ್ರೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆಯೋ. ನಮಗೆ ಒಂದೊಂದು ಸತಿ ರೈಸ್ ಇರುತ್ತೆ, ಸಾಂಬಾರು ಇರಲ್ಲ, ದೋಸೆ ಹಿಟ್ಟಿರುತ್ತೆ, ಚಟ್ನಿ ಇರಲ್ಲ, ಸಾಂಬಾರು ಚಟ್ನಿ ಏನೂ ಇಲ್ಲ, ತಕ್ಷಣ ನಮಗೆ ಹಶ್ವಾಗ್ತಾ ಇದೆ ಅಂದಾಗ ಒಂದೇ ಒಂದು ನಿಮಿಷ ಸಾಕು ನೀವು ಇದು ಮಾಡ್ಕೊಳ್ಳೋಕ್ಕೆ. ಇದಕ್ಕೆ ನೀವು ಒಂದು ಒಗ್ಗರಣೆ ಹಾಕ್ಕೋಬೇಕು. ನಾನು ನೋಡಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲು, ಸಾಸಿವೆ, ಉದ್ದಿನಬೇಳೆ, ಕರಿಬೇವು ಹಾಕ್ಕೊತಾ ಇದ್ದೀನಿ. ನಿಮ್ಮ ನಿಮಗೆ ಬಂದಂಗೆ ನೀವು ಒಂದು ಒಗ್ಗರಣೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಒಂದು ಸತಿ ತಿರುಗಿಸ್ಬಿಡಿ. ಬಿಸಿ ಬಿಸಿ ಆಯಿಲೇ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಡಿ. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಇನ್ನೂ ತಿನ್ಬೇಕನ್ಸುತ್ತೆ. ಮತ್ತು ದೋಸೆ ಅಷ್ಟೇ, ದೋಸೆ ಮೇಲೆ ಹಾಕ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಒಣಗಿರೋ ಮೆಣಸಿನ್ಕಾಯಿ ಬಳಸ್ತಾ ಇರ್ತೀವಿ, ಆದರೆ ಹಿಂದ್ಗಡೆ ತೊಟ ಎತ್ತಿ ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತೀರಲ್ಲ, ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಒಂದು ಗ್ಲಾಸ್ ನೀರು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಆ ತೊಟನ ಹಾಕ್ಬಿಟ್ಟು ರಾತ್ರಿ ಎಲ್ಲ ಬಿಟ್ಬಿಡಿ. ಬೆಳಿಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ನೀರು ಕಲರ್ ಚೇಂಜ್ ಆಗಿರುತ್ತೆ. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲ್ನೇ ಒಳಕ್ಕೆ ಹಾಕ್ಕೊಳ್ಳಿ, ಇಲ್ಲ ನಮ್ಮ ಮನೇಲಿ ಸ್ಪ್ರೇ ಬಾಟಲ್ ಇಲ್ಲ, ನನ್ನ ಹತ್ರನೂ ಇರಲಿಲ್ಲ, ಈ ಥರ ವಾಟರ್ದು ವೇಸ್ಟ್ ಬಾಟಲ್ಸ್ ಇರುತ್ತಲ್ಲ, ಇದ್ರೊಳಗಡೆಗೆ ಹಾಕ್ಕೊಬಿಟ್ಟು ಕಡ್ಡಿ ಹಾಕ್ಕೋಬಾರ್ದು. ಮತ್ತು ಆ ಮುಚ್ಚಳಕ್ಕೆ ಹೋಲ್ಸ್ ಮಾಡ್ಕೋಬೇಕು, ಒಂದು ನಾಲ್ಕು ಹೋಲ್ಸ್ ಮಾಡ್ಕೊಬಿಡಿ. ನಿಮ್ಮ ಮನೆಯಲ್ಲಿ ಪಾಟ್ಗಳಲ್ಲಂತೂ ಸಾಮಾನ್ಯವಾಗಿ ನಾವೆಲ್ಲ ಗಿಡಗಳಿಟ್ಟಿರ್ತೀವಿ. ಆ ಗಿಡಗಳಿಗೆ ಈ ಎಲೆ ಎಲೆ ಎಲ್ಲ ಬೆಳ್ಳ ಬೆಳ್ಳಗಾಗೋಗಿರುತ್ತೆ, ಇರುವೆ ಮತ್ತು ಸಣ್ಣ ಸಣ್ಣ ಹುಳುಗಳಿರುತ್ತೆ. ಈ ಥರ ಹುಳು ಬೀಳ್ತಾ ಇದೆ ನಮ್ಮ ಎಲೆಯಲ್ಲಿ ಅನ್ನೋರು ಇದನ್ನು ಸ್ಪ್ರೇ ಮಾಡ್ಕೊಂಡು ಬರಬೇಕು. ವಾರಕ್ಕೆ ಒಂದು ಟೈಮ್ ಈ ಥರ ಮಾಡ್ಕೊಂಬಂದರೆ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸು. ನಾನು ಇದನ್ನೇ ಟ್ರೈ ಮಾಡೋದು. ಸ್ಟೀಲ್ ಪಾತ್ರೆ ಒಂದರಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಬಿಸಿ ಆಗಕ್ಕಿಟ್ಟಿದ್ದೆ. ಚೆನ್ನಾಗಿ ಕುದಿಯೋ ಕುದಿ ಬರೋ ಟೈಮಲ್ಲಿ ಪಲಾವ್ ಎಲೆ ಒಂದೆರಡು, ಲವಂಗ ಒಂದು ಐದು, ಮೆಣಸು ಒಂದು ಐದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ ತಕ್ಷಣ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೀರು ಒಂದು ಸ್ವಲ್ಪ ಕಮ್ಮಿ ಆಗಬೇಕು, ಒಳ್ಳೆ ಸ್ವಲ್ಪ ಕಲರ್ ಬರಬೇಕು. ಈ ಥರ ಸ್ವಲ್ಪ ಕಲರ್ ಬಂದಿದ ತಕ್ಷಣ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಇವಾಗ ಈ ನೀರು ಪೂರ್ತಿ ತಣ್ಣಗಾಗಲೂಬಾರ್ದು, ಒಂದು ಸ್ವಲ್ಪ ಬಿಸಿ ಇರುವಾಗೆ ಸ್ಟ್ರೈನರಲ್ಲಿ ಸೋದಿಸ್ಬಿಡಿ. ನಂದು ಒಂದು ಸ್ವಲ್ಪ ಬಿಸಿ ಇದೆ, ಒಂದು ಸ್ಟೀಲ್ ಬಟ್ಲೊಳಗಡೆಗೆ ನಾನು ಸ್ಟ್ರೈನರಲ್ಲಿ ಸೋದಿಸ್ಬಿಡ್ತಾ ಇದ್ದೀನಿ. ಮತ್ತು ENO ಪ್ಯಾಕೆಟು, ಒಂದು ENO ಪ್ಯಾಕೆಟು ಪೂರ್ತಿ ENO ಪ್ಯಾಕೆಟ್ ಸೇರಿಸ್ಬಿಡಬೇಕು. ಈ ನೀರಿಗೆ ಪೂರ್ತಿ ENO ಪ್ಯಾಕೆಟ್ ಸೇರಿಸ್ಬಿಡಿ. ಸೇರಿಸಿದ ಮೇಲೆ ನಾನು ವಿನಿಗರ್ ಬಳಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ವಿನಿಗರ್ ನಾವು ಬಳಸಲ್ಲ ಅನ್ನೋರು ನಿಂಬೆಹಣ್ಣು ದೊಡ್ಡದಾದರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಬಿಡಿ, ಇಲ್ಲ ಚಿಕ್ಕದಾಗಿದೆ ಅಂದರೆ ಪೂರ್ತಿ ಒಂದು ನಿಂಬೆಹಣ್ಣು ಹಿಂಡ್ಬಿಡಬೇಕು. ನೋಡಿ ನಾನು ವಿನಿಗರು ರಿಯಾಕ್ಷನ್ ಆಗ್ತಾ ಇದೆಯಲ್ಲ, ಈ ಥರ ಆಗಬೇಕು ಈ ಲಿಕ್ವಿಡ್ಡು. ಈ ಥರ ಆದ ತಕ್ಷಣ ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ ಒಳಗಡೆ ಹಾಕ್ಕೊಳ್ಳಿ. ಇಲ್ಲ ಸ್ಪ್ರೇ ಬಾಟಲ್ ಇಲ್ಲ ಅನ್ನೋರು ಈ ಥರ ಬಾಟಲ್ ಒಳಗಡೆ ಅಂತೂ ಹಾಕ್ಕೊಂಡು ಆ ಮುಚ್ಚಳಕ್ಕೆ ಹೋಲ್ಸ್ ಮಾಡ್ಕೋಬೇಕು. ಹೋಲ್ಸ್ ಮಾಡಿಕೊಂಡು ನೀವು ಇದನ್ನು ಮೂರು ದಿನಕ್ಕೆ ಒನ್ ಟೈಮ್ ಮಾಡ್ಕೊಂಡ್ರೇ ಒಳ್ಳೆಯದು. ಇದು ನಾವೆಷ್ಟು ತಕ್ಷಣ ಮಾಡಿ ಸ್ಪ್ರೇ ಮಾಡ್ತೀವೋ ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ನಾನು ಒಂದು ತ್ರೀ ಡೇಸ್ಗೆ ಒನ್ ಟೈಮ್ ಮಾಡ್ಕೊತೀನಿ ಲಿಕ್ವಿಡ್ಡು. ನೋಡಿ ಇದನ್ನು ನಾನು ಸಿಂಕಲ್ಲಿ, ಇವಾಗ ಸಿಂಕಲ್ಲಿ ಜಿರಳೆ ಎಲ್ಲ ತುಂಬ ಇರುತ್ತೆ, ಮತ್ತು ಕಿಚನಲ್ಲಿ ಅಷ್ಟೇ ಜಿರಳೆಗಳು ಓಡಾಡ್ತಾನೆ ಇರುತ್ತೆ, ಅಲ್ಲಿ ಜಿರಳೆ ಎಲ್ಲ, ಅಲ್ಲೆಲ್ಲ ನೀವು ಸ್ಪ್ರೇ ಮಾಡಬೇಕು. ಇದನ್ನು ಆದಷ್ಟು ನೀವು ರಾತ್ರಿ ಮಲಗ್ತಿರಲ್ಲ ಆ ಟೈಮಲ್ಲಿ ನೋಡಿ ಇರುವೆ ಇದ್ದರೂ ಅಷ್ಟೇ, ಇರುವೆಗಳು ಕೂಡ ನೀವು ಸ್ಪ್ರೇ ಮಾಡಿದ್ದೀರಿ ಅಂದರೆ ಒಂದು ಇರುವೆ ಕೂಡ ಬರಲ್ಲ ಇದನ್ನು ಸ್ಪ್ರೇ ಮಾಡೋದ್ರಿಂದ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ನಮ್ಮ ಮನೇಲಿ ಎಲ್ಲನ್ನ ಇರುವೆ ಓಡಾಡ್ತಾ ಇದೀನಿ ಅಂದರೆ ಇದನ್ನು ಸ್ಪ್ರೇ ಮಾಡ್ತಾ ಇರ್ತೀನಿ ಗೋಡೆ ಮೇಲೆಲ್ಲ. ನಮಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಜಿರಳೆ ನೋಡಿ ಬೀರು ಕೆಳಗಡೆ, ಕಬೋರ್ಡ್ಗಳ ಹತ್ರ, ಮತ್ತು ಬುಕ್ಸ್ ಎಲ್ಲ ಇಟ್ಟಿರ್ತೀವಿ ಟೇಬಲ್ಸ್ ಹತ್ರ, ಈಗ ಫ್ರಿಜ್ ಹತ್ರ, ಸಿಂಕ್ ಕೆಳಗಡೆ, ಗ್ಯಾಸ್ ಸ್ಟವ್ ಹತ್ರ, ಬಾಗಿಲು ಹಿಂದ್ಗಡೆ ಎಲ್ಲೆಲ್ಲಿ ನಿಮಗೆ ಜಿರಳೆ ಓಡಾಡುತ್ತಂತಿರುತ್ತಲ್ವ ಅಲ್ಲೆಲ್ಲ ನೀವು ಇದನ್ನು ಸ್ಪ್ರೇ ಮಾಡ್ಕೋಬೇಕು. ಅಂದರೆ ಮೂರು ದಿನಕ್ಕೆ ಒನ್ ಟೈಮ್ ಈ ಥರ ಸ್ಪ್ರೇ ಮಾಡ್ತಾಯಿದ್ರೆ ಒಂದು ಜಿರಳೆ ಕೂಡ ಬರಲ್ಲ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.